ಮೂಲಕ ನಾನು ನಿಮ್ಮೆಲ್ಲರ ವಾರಸುದಾರ, ನಿಮಗೇನಾರ ಅನ್ಯಾಯ ಆದ್ರೆ ಬರ್ರಪ್ಪ ಅಂತ ಹೇಳುತ್ತೆ, ನಿಮಗೆ ವಂಚನೆ ಆದ್ರೆ ಬಾರಪ್ಪ ಅಂತ ಹೇಳುತ್ತೆ, ನಿನ್ನ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆದ್ರೆ ಬಾರವ್ವ ಅಂತ ಕರೆಯುತ್ತೆ ಹೆಣ್ಣು ಮಗಳನ್ನು. ಕೇವಲ ಮನುಷ್ಯರ ಬಗ್ಗೆ ಮಾತಾಡಲ್ಲ ಅದು. ನಾನು ಕೇವಲ ಮನುಷ್ಯರ, ಕೇವಲ ಭಾರತೀಯರ ವಾರಸುದಾರ ಮಾತ್ರ ಅಲ್ಲ ಅನ್ನೋದನ್ನ ಸಂವಿಧಾನ ಮಾತಾಡುತ್ತೆ. ಹಾಗೇನೆ ಅದು ಏನ್ ಹೇಳುತ್ತೆ ಅಂದ್ರೆ, ನಾನು ಕೇವಲ ಮನುಷ್ಯರ ವಾರಸುದಾರ ಮಾತ್ರ ಅಲ್ಲ, ಈ ದೇಶದ ನೆಲದ ವಾರಸುದಾರ, ಈ ದೇಶದ ನಿಸರ್ಗದ ವಾರಸುದಾರ, ಹಾಗೇನೆ ನದಿ ಕಣಿವೆಗಳ ವಾರಸುದಾರ, ಪ್ರಾಣಿ ಪಕ್ಷಿಗಳ ವಾರಸುದಾರ ಅಂತ. ಸಂವಿಧಾನದಲ್ಲಿ ನಮಗೆ ಮಾತ್ರವೇ ಕಾನೂನು ಇಲ್ಲ, ಅಲ್ಲಿ ಒಂದು ನಾಯಿಗೂ ಕೂಡ ಅಲ್ಲಿ ನ್ಯಾಯ ಇದೆ ಅಂತ. ನೀವು ನಾಯಿನ ಹೊಡೆದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನೋಡೋಣ, ಮಾರನೇ ದಿನ ನೀವು ಜೈಲಿನಲ್ಲಿ ಇರ್ತೀರಿ. ಆ ಶಕ್ತಿ ಯಾರು ತಂದು ಕೊಟ್ಟಿತ್ತು? ಈ ದೇಶದಲ್ಲಿ ಮನುಷ್ಯರನ್ನ ಹಾಡು ಹಗಲೇ ಕೊಂದ ಕೊಂದ್ರೂ ಮಾತಾಡ್ತಾ ಇರ್ಲಿಲ್ಲ, ಅದು ತಪ್ಪು ಅಂತಾನೂ ಹೇಳ್ತಾ ಇರ್ಲಿಲ್ಲ, ಅಪರಾಧ ಅಂತಾನೂ ಹೇಳ್ತಾ ಇರ್ಲಿಲ್ಲ ಶತಮಾನಗಳಿಂದ. ಆದ್ರೆ ಮನುಷ್ಯರಲ್ಲ, ನಾಯಿಯನ್ನ ಕೊಲ್ಲುವ ಹಕ್ಕು ನಿಮಗಿಲ್ಲ ಅನ್ನುವ ಅರಿವು ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ಸಂವಿಧಾನ. ಅಷ್ಟು ಸರಳವಾಗಿ ನೀವು ನಾಯಿಯನ್ನ ಕೊಲ್ಲಕ್ಕಾಗಲ್ಲ. ಅದಕ್ಕೆ ಸಿನಿಮಾಗಳಲ್ಲಿ ನೋಡ್ರಿ, ಹೆಸರು ತೋರ್ಸಕ್ ಮುಂಚೆ ಸಂವಿಧಾನ ಮೂಡಿಸಿರುವ ಅರಿವಿದೆಯಲ್ಲ, ಎಚ್ಚರ ಭಯ ಇದೆಯಲ್ಲ, ನನ್ನ ನಮ್ಮ ಸಿನಿಮಾದಲ್ಲಿ ನಾವು ಯಾವ ಪ್ರಾಣಿಗಳಿಗೂ ಹಿಂಸೆ ಕೊಟ್ಟಿಲ್ಲ, ಬಳಸ್ಕೊಂಡಿಲ್ಲ ಅಂತ ಬರ ಹೆಸರು ತೋರ್ಸಕ್ ಮುಂಚೆ ತೋರಿಸ್ತಾರೆ. That is constitution awareness ಅಂತ. ಅದು ಬಾಬಾ ಸಾಹೇಬ್ರು ಇಲ್ಲೇ ಇದ್ರೂ ಭಯ ಅಂತ, ಬಾಬಾ ಸಾಹೇಬ್ರು ಇಲ್ಲ, ಅವ್ರ ಭಯ ಇದೆ ಅಂತ ಸಂವಿಧಾನದ ಮೂಲಕ. ಸಂವಿಧಾನ ಹೀಗೆ ಅದು ಇಡೀ ಭಾರತೀಯರಿಗೆ ಅದು ಪ್ರಮಾಣ ಮಾಡಿದೆ, ನಾನು ನಿಮ್ಮ ವಾರಸುದಾರ. ಆದರೆ ಅದರಿಂದ ಅಕ್ಷರ ಪಡೆದ, ಅದರಿಂದ ಬದುಕು ಪಡೆದ, ಅದರಿಂದ ಉದ್ಯೋಗ ಅನ್ನ ಪಡೆದ, ನಾಗರಿಕತೆ ಪಡೆದ ನಾವು ಪ್ರಮಾಣ ಮಾಡಿದೀವಾ?